ಪರಿಷತ್ ಹಾಗೂ ದೇವಸ್ಥಾನ ಕಮಿಟಿಯ ಮೆಂಬರ್ಸ್ಗಳು ದಯವಿಟ್ಟು ಬಂದು ಇಲ್ಲಿ ಆಸೀನರಾಗಲು ಕೋರ್ತಾ ಇದ್ದೀನಿ.
ಜಾತ್ರೆ ಯಾಕೆ ಮಾಡ್ತೀವಿ ಅಂತೇಳಿ, ಜಾತ್ರೆ ಮಾಡುವಂತ ವಿಶೇಷ ಏನಂತಂದ್ರ, ಇದರಲ್ಲಿ ಲಾಭ ಏನ್ ಸಿಗ್ತದಂದ್ರ, ಒಡೆದೋಗಿರುವ ಮನಸ್ಸುಗಳು ಒಂದಾಗುವುದು, ಒಡೆದೋಗಿರುವ ಕುಟುಂಬಗಳು ಒಂದಾಗಬಹುದು, ಒಡೆದೋಗಿರುವ ಮಾತುಗಳು ಒಂದಾಗಬಹುದು. ಎಲ್ಲಕ್ಕಿಂತ ಮಿಗಿಲಾಗಿ ನಾವೆಲ್ಲ ಒಂದೊಬ್ಬ ಭಾವನೆ ಕಡೆಯಿಂದ ನಾವು ಜಾತ್ರೆ ಮಾಡ್ತೀವಿ. ಎಲ್ಲ ಕಡೆ ಒಂದು ಗಮನ ಏನು ಅಂತಂದ್ರ, ಅವ್ರ ಒತ್ತಡದ ಕರೇನೋ ಅಪ್ಪರು, ಇವ್ರ ಒತ್ತಡದ ಕರೇನೋ ಅಪ್ಪರು, ಯಾರ ಒತ್ತಡದಾಗ ಇಲ್ಲ, ಅಪ್ಪರಿಲ್ಲ ಇರ್ಬದ್ರ ಒತ್ತಡದಾಗ ನಾವಿದ್ದೀವಿ. ಸತ್ಯವಾದಂತ ಮಾತು.
ಜಾತ್ರೆ ಅಂಗವಾಗಿ ತಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತಿನಲ್ಲಿ ಕಾರ್ಯಕ್ರಮ ಒಂದು ಸಭೆ ಕರೆದಿದ್ದಾರೆ. ಅದಕ್ಕೆ ಮಾನ್ಯ ಶಾಸಕರು.
ದಯವಿಟ್ಟು ನಾನು ಎಲ್ಲ ಭಕ್ತಾದಿಗಳು ಕೇಳ್ಕೊಳ್ಳೋದೇನಂತಂದ್ರೆ, ಇವತ್ತು ನಾವು ಮೀಟಿಂಗ್ ಮಾಡ್ತಾ ಇರೋದು ಕೇವಲ ಜಾತ್ರೆಗೋಸ್ಕರ. 14ನೇ ತಾರೀಕಿನಿಂದ, 10ನೇ ತಾರೀಕಿನಿಂದ ಜಾತ್ರೆ ಚಾಲೂ ಆಗ್ತದೆ. 10ರಿಂದ 27ನೇ ತಾರೀಕಿಗೆ ಅದ್ರ ವ್ಯವಸ್ಥೆ ಬಗ್ಗೆ ಏನೇನ್ ಬೇಕು ದಯವಿಟ್ಟು ಇವಾಗ ಅದು ಮಾತಾಡೋಣ. 27ನೇ ತಾರೀಕು ಆದ್ಮೇಲೆ ಮತ್ತೊಂದು ಬೇಕಾದ್ರೆ ಯಾವಾಗ ಹೇಳ್ತೀರಿ ಹೇಳ್ರಿ, ಒಟ್ಟು ಸಭೆ ಕರೆದಾಗ ಬೇಕಾದ್ರೆ ಮಾತಾಡೋಣ.
ಅವ್ರ ವಿಷಯ ತೆಗೆದಿರೋದು ಜಾತ್ರೆ ಡೆವಲಪ್ಮೆಂಟ್ ಬಗ್ಗೆ. ಈಗಾಗಲೇ ಡೆವಲಪ್ಮೆಂಟ್ ಬಗ್ಗೆ ನಾವು ಕಾರ್ಯಸೂಚಿ ಹಾಕಿ ಸುಮಾರು 6 ಕೋಟಿ ಇದರಲ್ಲಿ ಒಂದು ಮಾಸ್ಟರ್ ಪ್ಲಾನ್ ಕೂಡ ಮಾಡ್ತಾ ಇದ್ದೀವಿ ನಾವು. ಈಗ ಅದನ್ನು ಕೂಡ ಆಗಿದೆ, ತಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಈಗ ಪ್ರತಿಯೊಂದು ಡೆವಲಪ್ಮೆಂಟ್ ಕಾರ್ಯ ಕೆಲವರಿಗೆ ಅಲ್ಲಿ ಹೇಳೋಕ್ಕಾಗಲ್ಲ. ದಯವಿಟ್ಟು ಅದು ಡೆವಲಪ್ಮೆಂಟ್ ಕೆಲಸ ಹೇಗೆ ಪ್ರಗತಿಯಲ್ಲಿದೆ. ಈಗಾಗಲೇ ಸಮಿತಿ ಕೂಡ ರಚನೆ ಆಗಿದೆ ನಿನ್ನೆ ಸರ್ಕಾರದಿಂದ. ನಾವು ಮತ್ತೊಮ್ಮೆ ಈ ಜಾತ್ರೆ 20ರ ನಂತರ ನಾವು ಮತ್ತೊಮ್ಮೆ ಎಲ್ಲರಿಗೆ ಕರೆದು ಈ ಒಂದು ಗುಡಿ ಏನು ಈ ಗುಡಿ ಟೆಂಪಲ್ಗೆ.
ಯಾವುದೇ ರೀತಿಯಲ್ಲಿ ಯಾವುದೇ ಭೇದ ಭಾವನೆ ಇಲ್ಲದೆ ಇದು ಎಲ್ಲ ವೀರಭದ್ರೇಶ್ವರ ಜಾತ್ರೆ ಇದು. ಇಲ್ಲಿ ಯಾರು ಏನೇ ಇರ್ಲಿ, MLC ಇರ್ಲಿ, MP ಇರ್ಲಿ, ಮಿನಿಸ್ಟರ್ ಇರ್ಲಿ, ಪಕ್ಕ ದೇವ್ರ ಹತ್ರ ಇದು ದೇವ್ರ ಸೇವಕರು ಇದ್ದಾರೆ. ಯಾರು MP MLA ಎಲ್ಲರೂ ವೀರಭದ್ರೇಶ್ವರ ಊರಿನ ದೇವರಿದೆ.
ಇದೇ ಜನ ನಾವೆಲ್ಲ ಕೂಡಿ ಈ ಭಕ್ತಿ ಏನ್ ತೋರ್ಸ್ಲತ್ತೀರಿ, ಇದೇ ಭಕ್ತಿ ಜಾತ್ರೆದಾಗ ತೋರ್ಸ್ರಿ. ಪೊಲೀಸರು ಬೇಕಾಗಲ್ಲ, ಯಾರು ಬೇಕಾಗಲ್ಲ.
ಈ ವರ್ಷವೂ ಕೂಡ ಎಲ್ಲರ ಒಂದು ಸಂಕಲ್ಪ ಏನು, ವೀರಭದ್ರೇಶ್ವರ ಜಾತ್ರೆ ಬಹಳ ವಿಜೃಂಭಣೆಯಿಂದ ಆಗಬೇಕು. ಇವತ್ತು ಸುಮಾರು 10ನೇ ತಾರೀಕಿನಿಂದ, 14ನೇ ತಾರೀಕಿಲ್ಲ, 10ನೇ ತಾರೀಕಿನಿಂದ ಏನು ವೀರಭದ್ರೇಶ್ವರ ಒಂದು ಎಣ್ಣೆ ಹಚ್ಚುವ ಕಾರ್ಯಕ್ರಮ ಪ್ರಾರಂಭವಾಗಿ 27ನೇ ತಾರೀಕಿನ ತನಕ ಬಹಳ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಾಗೆ ಈ ವರ್ಷವೂ ಕೂಡ ಒಳ್ಳೆಯ ರೀತಿಯಿಂದ ಜಾತ್ರೆ ಎಲ್ಲ ನಾವು ನೀವು ಕಲ್ತಿ ಇದು ಆಚರಣೆ ಮಾಡ್ಕೊಂಡು ಹೋಗ್ಬೇಕಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.